ಪೋರ್ಚುಗಲ್ ಭೇಟಿಯ ಎರಡನೇ ಹಾಗೂ ಅಂತಿಮ ದಿನವಾದ ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಂಸತ್ತಿನ ಸ್ಪೀಕರ್ ಜೋಸ್ ಪೆಡ್ರೋ ಅಗುಯಿಯರ್ ಬ್ರಾಂಕೋ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಈ ಸಂದರ್ಭದಲ್ಲಿ ಉಭಯ ನಾಯಕರು ವಿವಿಧ ದ್ವಿಪಕ್ಷೀಯ ಹಾಗೂ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಚರ್ಚಿಸಿದರು. ಭಾರತ ಪೋರ್ಚುಗಲ್ ಸಂಸತ್ ನಡುವಣ ನಿಯಮಿತ ವಿನಿಮಯ ಎರಡೂ ದೇಶಗಳ ಜನರ ನಡುವಣ ಸಂಬಂಧವನ್ನು ಮತ್ತಷ್ಟು ಬಲಪಡಿಸಲು ಪೂರಕವಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೋರ್ಚುಗಲ್ ಸಂಸತ್ ರಾಷ್ಟ್ರಪತಿ ಅವರಿಗೆ ಗೌರವ ರಕ್ಷೆ ನೀಡಲಾಯಿತು. ಇದಕ್ಕೂ ಮುನ್ನ ಪೋರ್ಚುಗಲ್ ಅಧ್ಯಕ್ಷ ಮಾರ್ಸೆಲೋ ರೆಬೆಲೋ ಡಿಸೌಜಾ ಲಿಸ್ಬನ್ನಲ್ಲಿ ರಾಷ್ಟ್ರಪತಿ ಗೌರವಾರ್ಥ ಆಯೋಜಿಸಿದ್ದ ಔತಣಕೂಟದಲ್ಲಿ ದ್ರೌಪದಿ ಮುರ್ಮು ಅವರು ಪಾಲ್ಗೊಂಡಿದ್ದರು. ಖ್ಯಾತ ಪೋರ್ಚುಗೀಸ ಸಂಗೀತಗಾರ ರಾವೋ ಕ್ಯಾವೋ ಅವರು ಮಹಾತ್ಮ ಗಾಂಧಿಯವರ ಅಚ್ಚುಮೆಚ್ಚಿನ ವೈಷ್ಣವ ಜನತೋ ಭಜನೆಯನ್ನು ಸುಮಧುರವಾಗಿ ಕೊಳಲು ವಾದನದ ಮೂಲಕ ಪ್ರಸ್ತುತಪಡಿಸಿದರು. ಎರಡು ಸಂಸ್ಕೃತಿಗಳ ವಿಶಿಷ್ಟ ಸಂಗಮವನ್ನು ಸಾಧ್ಯವಾಗಿಸಿದ್ದಕ್ಕಾಗಿ ರಾಷ್ಟ್ರಪತಿ ಸಂಗೀತಗಾರನಿಗೆ ಧನ್ಯವಾದ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಈ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾರತ ಪೋರ್ಚುಗಲ್ ದ್ವಿಪಕ್ಷೀಯ ಸಂಬಂಧ ಹೊಂದಿದ ಐವತ್ತನೇ ವರ್ಷವನ್ನು ಆಚರಿಸುತ್ತಿರುವ ಈ ವರ್ಷ ಅತ್ಯಂತ ಮಹತ್ವದ್ದಾಗಿದೆ ಎಂದು ಹೇಳಿದರು. ನೈಸರ್ಗಿಕ ಸಹಯೋಗ, ವೈವಿಧ್ಯಮಯ ವಲಯಗಳಲ್ಲಿ ಸಹಕಾರದ ಸಾಮರ್ಥ್ಯದೊಂದಿಗೆ ಭಾರತ ಪೋರ್ಚುಗಲ್ ಐತಿಹಾಸಿಕ ಸಂಬಂಧಗಳು ಕ್ರಿಯಾತ್ಮಕ ಹಾಗೂ ದೂರದೃಷ್ಟಿಯ ಪಾಲುದಾರಿಕೆಯಾಗಿ ವೃದ್ಧಿಸುತ್ತಿರುವ ಹಾದಿಯಲ್ಲಿ ದೃಢವಾಗಿ ಸಾಗುತ್ತಿದೆ ಎಂದು ಒತ್ತಿ ಹೇಳಿದ್ದಾರೆ.